ಬಂಧುಗಳೇ ನಮಸ್ಕಾರ. Shobha karandlaje ಕರ್ನಾಟಕದ ಪ್ರಮುಖ ಮಹಿಳಾ ರಾಜಕಾರಣಿಗಳಲ್ಲಿ ಒಬ್ಬರು. ಮಹಿಳೆಯರು ರಾಜಕೀಯಕ್ಕೆ ಎಂಟ್ರಿ ಕೊಡೋಕೆ ಹಿಂದೆ ಮುಂದೆ ನೋಡ್ತಿದ್ದಂಥ ಸಂದರ್ಭದಲ್ಲಿ ರಾಜಕೀಯಕ್ಕೆ ದಿಟ್ಟದಾದಂಥ ಎಂಟ್ರಿಯನ್ನು ಕೊಟ್ಟು ಈಗಲೂ ಕೂಡ ರಾಜಕಾರಣದಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸ್ತಾ ಇರೋರಂದ್ರೆ Shobha karandlaje. ಸದ್ಯ ಕೇಂದ್ರ ಸಚಿವೆಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. Minister of State for Agriculture and Farmers Welfare ಖಾತೆಯನ್ನ ಅವರು ಅದ್ಭುತವಾಗಿ ನಿಭಾಯಿಸ್ತಾ ಇದ್ದಾರೆ. ಹಾಗೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಸಂಸದೆ ಕೂಡ ಹೌದು. ಇಂತಿಪ್ಪ Shobha karandlaje ತಮ್ಮ ಬದುಕಿನಲ್ಲಿ ಸಾಕಷ್ಟು ಏಳು ಬೀಳುಗಳನ್ನು ಎದುರಿಸಿದ್ರು. ಸಾಕಷ್ಟು ವಿವಾದಗಳು ಕೂಡ ಅವರ ಸುತ್ತ ಸುತ್ತಾನೆ ಇತ್ತು. ಅದರ ನಡುವೆ ನಾನಾ ರೀತಿಯಾದಂಥ ಕಲ್ಲುಗಳನ್ನ ಕೂಡ, ಅಂದ್ರೆ ವಿವಾದದ ಕಲ್ಲುಗಳನ್ನ ಅವ್ರ ಮೇಲೆ ತೂರಲಾಗ್ತಾ ಇತ್ತು. ಆದ್ರೆ ಅದೆಲ್ಲದಕ್ಕೂ ಕೂಡ ಕೇರ್ ಮಾಡದೆ ಇಂದು ರಾಜಕಾರಣದಲ್ಲಿ ತಮ್ಮದೇ ಆದಂಥ ಹೆಸರನ್ನ ಮಾಡಿದ್ದಾರೆ, ತಮ್ಮದೇ ಆದಂಥ ರೀತಿಯಲ್ಲಿ ಬೆಳೆದು ನಿಂತಿದ್ದಾರೆ. ಇನ್ನ Shobha karandlaje ಅವ್ರ ಬಗ್ಗೆ ಎಲ್ರಿಗೂ ಕೂಡ ಇರುವಂತಹ ಕುತೂಹಲ ಅಂದ್ರೆ, Shobha karandlaje ಯಾವ ಕಾರಣಕ್ಕಾಗಿ ಮದುವೆ ಆಗಿಲ್ಲ, ಅಥವಾ Shobha karandlaje ಅವರೇನಾದ್ರೂ ಮದುವೆ ಆಗಿದ್ದಾರಾ? ಈ ಕುತೂಹಲ ಎಲ್ಲರಲ್ಲೂ ಕೂಡ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ Shobha karandlaje ಅವ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಳೇಬೇಕಾಗತ್ತೆ. Shobha karandlaje ಹುಟ್ಟಿದ್ದು 1966ರಲ್ಲಿ ಕರಾವಳಿ ಭಾಗದ ಪುತ್ತೂರಿನ ಚಾರ್ವಾಕದಲ್ಲಿ ಅವರು ಜನಿಸ್ತಾರೆ. ಸದ್ಯ Shobha karandlaje ಅವರ ವಯಸ್ಸು 55 ವರ್ಷ. ಅವರನ್ನ ಶೋಭಕ್ಕ ಅಂತ ಕೂಡ ಪ್ರೀತಿಯಿಂದ ಕರೆಯಲಾಗುತ್ತೆ. ಇನ್ನು ಆರಂಭದ ದಿನಗಳಲ್ಲಿ ತುಂಬಾ ಯಂಗ್ ಏಜ್ ಇದ್ದಂತ ಸಂದರ್ಭದಲ್ಲೇ, ಅಂದ್ರೆ ಅವರು ಓದ್ತಿದ್ದಂಥ ಸಂದರ್ಭದಲ್ಲೇ RSS ಸಂಪರ್ಕ ಅವರಿಗೆ ಬೆಳೆಯುತ್ತೆ. ಹೀಗಾಗಿ ಒಂದಷ್ಟು ಹೋರಾಟದ ಮನೋಭಾವ ಕೂಡ ಬೆಳೆಯುತ್ತೆ. ಈ ಕುದುರೆಮುಖ ಯೋಜನೆಗಳಾಗಿರಬಹುದು ಅಥವಾ ಒಂದಷ್ಟು ಪರಿಸರಕ್ಕೆ ಸಂಬಂಧಪಟ್ಟಂತ ಯೋಜನೆಗಳನ್ನ ವಿರೋಧಿಸಿಕೊಂಡು ಸ್ವಲ್ಪ ಮಟ್ಟಿಗೆ ಮುನ್ನೆಲೆಗೆ ಬರ್ತಾರೆ. ಅದರಲ್ಲೂ ಕೂಡ 1994ರಲ್ಲಿ ಹೆಚ್ಚು ಕಡಿಮೆ RSSನಲ್ಲಿ ಇದ್ದಂಥವರು ಬಹಳ ಅಧಿಕೃತವಾಗಿ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರೆ. ಇನ್ನು ಅವರ ಎಜುಕೇಶನ್ಗೆ ಸಂಬಂಧಪಟ್ಟ ಹಾಗೆ ನೋಡೋದಾದ್ರೆ ಅವರು ಉತ್ತಮವಾದಂಥ ಎಜುಕೇಶನ್ ಅನ್ನು ಕೂಡ ಪಡೆದುಕೊಂಡಿದ್ದಾರೆ. MA ಇನ್ ಸೋಷಿಯಾಲಜಿಯನ್ನು ಕೂಡ ಮುಗಿಸಿದ್ದಾರೆ. ಸಮಾಜಶಾಸ್ತ್ರದಲ್ಲಿ ಅವರು MA ಅನ್ನು ಕೂಡ ಮಾಡಿದ್ದಾರೆ. ಇದು ಒಂದು ವಿಚಾರ. 1994ರ ಸಂದರ್ಭಕ್ಕೆ ಅವರು ಹೆಚ್ಚು ಕಡಿಮೆ ಅಧಿಕೃತವಾಗಿ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರೆ. ಆನಂತರ ಅವರು ಉಡುಪಿಯಲ್ಲಿ ಮಹಿಳಾ ಮೋರ್ಚಾ ಅಧ್ಯಕ್ಷೆಯಾಗಿಯೂ ಕೂಡ ಕಾರ್ಯನಿರ್ವಹಿಸ್ತಾರೆ. ಇದೇ ಸಂದರ್ಭದಲ್ಲಿ ಅವರನ್ನ ಯಡಿಯೂರಪ್ಪನವರಿಗೂ ಕೂಡ ಪರಿಚಯ ಮಾಡಿಸ್ಕೊಡಲಾಗುತ್ತೆ. ಯಡಿಯೂರಪ್ಪನವರಿಗೆ ಪರಿಚಯ ಮಾಡಿಸ್ಕೊಟ್ಟ ನಂತರ ಅವರು ರಾಜಕೀಯವಾಗಿ ಒಂದೊಂದೇ ಹಂತವನ್ನ ಮೇಲೇರ್ತಾ ಹೋಗ್ತಾರೆ. ಆನಂತರ ಹೆಚ್ಚು ಕಡಿಮೆ 96, 97ರ ಸಂದರ್ಭದಲ್ಲಿ ಬೆಂಗಳೂರು ರಾಜಕಾರಣಕ್ಕೂ ಕೂಡ ಎಂಟ್ರಿ ಕೊಡ್ತಾರೆ. ಹೆಚ್ಚು ಕಡಿಮೆ ರಾಜ್ಯ ರಾಜಕೀಯಕ್ಕೆ ಅವರು ಎಂಟ್ರಿ ಕೊಡ್ತಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದಷ್ಟು ಬಿಜೆಪಿಯ ಕ್ಯಾಂಪೇನ್ಗಳಲ್ಲಿ ಅಧಿಕೃತವಾಗಿ ಭಾಗಿಯಾಗ್ತಾರೆ. ಆಗ ತಾನೇ ಬಿಜೆಪಿ ಗಟ್ಟಿಯಾಗಿ ರಾಜ್ಯದಲ್ಲಿ ನೆಲೆಗೊಳ್ತಿದ್ದಂತಹ ಸಂದರ್ಭ ಅದು. ಭಾಷಣಗಳ ಮೂಲಕ ಒಂದಷ್ಟು ಜನರ ಗಮನ ಸೆಳೆಯುವಲ್ಲೂ ಕೂಡ ಯಶಸ್ವಿಯಾಗ್ತಾರೆ. ಹೀಗಾಗಿ ರಾಜ್ಯ ಮಹಿಳಾ ಮೋರ್ಚಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಅವರು ಗುರುತಿಸ್ಕೊಳ್ತಾರೆ. ಬಿಜೆಪಿಯ ಸಾಕಷ್ಟು ಹೋರಾಟಗಳಲ್ಲಿ, ಕ್ಯಾಂಪೇನ್ಗಳಲ್ಲಿ, ಪ್ರಚಾರಗಳಲ್ಲಿ ಎಲ್ಲದರಲ್ಲೂ ಕೂಡ Shobha karandlaje ಭಾಗಿಯಾಗ್ತಾರೆ. ಮತ್ತೊಂದು ಕಡೆಯಿಂದ ಯಡಿಯೂರಪ್ಪನವರ ಆಪ್ತ ಬಳಗದಲ್ಲೂ ಕೂಡ Shobha karandlaje ಗುರುತಿಸ್ಕೊಳ್ತಾರೆ. ಆನಂತರ ಯಡಿಯೂರಪ್ಪನವರ ಪಕ್ಕಾ ಫಾಲೋವರ್ ಆಗಿಯೂ ಕೂಡ Shobha karandlaje ಗುರುತಿಸ್ಕೊಳ್ತಾರೆ. ಇದೆಲ್ಲದರ ಪ್ರತಿಫಲ ಎನ್ನುವಂತೆ ಅವರಿಗೆ 2004ರಲ್ಲಿ ವಿಧಾನ ಪರಿಷತ್ ಸದಸ್ಯ ಸ್ಥಾನ ಕೂಡ ಒಲಿಯುತ್ತೆ. 2004ರಲ್ಲಿ ಅವರನ್ನ MLC ಆಗಿಯೂ ಕೂಡ ಆಯ್ಕೆ ಮಾಡಲಾಗುತ್ತೆ. ಅದಕ್ಕೂ ಮುನ್ನ ರಾಜಕೀಯದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನು ಕೂಡ ಕಂಡ್ರು. ಒಂದಷ್ಟು ಜನ ಅವ್ರನ್ನ ಕಾಲೆಳೆಯುವಂತ ಪ್ರಯತ್ನವನ್ನು ಕೂಡ ಮಾಡಿದ್ರು, ರಾಜಕೀಯದಿಂದಲೇ ಹೊರದಬ್ಬುವಂತ ಪ್ರಯತ್ನವನ್ನ ಮಾಡಿದ್ರು. ಅದರ ನಡುವೆ ಒಂದಷ್ಟು ಜನ ಅವರಿಗೆ ನಾನಾ ರೀತಿಯಲ್ಲಿ ಬೆಂಬಲವನ್ನು ಕೂಡ ಕೊಟ್ಟರು. ಉದಾಹರಣೆಗೆ ಯಡಿಯೂರಪ್ಪನವರು ಕೂಡ ಸಾಕಷ್ಟು ಬೆಂಬಲವನ್ನ Shobha karandlaje ಅವರಿಗೆ ಕೊಡ್ತಾರೆ. ಇದರ ಪ್ರತಿಫಲ ಎನ್ನುವಂತೆ ಅವರು ವಿಧಾನ ಪರಿಷತ್ ಸದಸ್ಯಾಗಿಯೂ ಕೂಡ ಆಯ್ಕೆ ಆಗ್ತಾರೆ. ವಿಧಾನ ಪರಿಷತ್ ಸದಸ್ಯ ಆದಂಥ ಸಂದರ್ಭದಲ್ಲಿ ತಮ್ಮ ಭಾಷಣಗಳ ಮೂಲಕ, ಪ್ರಖರವಾದಂಥ ನುಡಿಗಳ ಮೂಲಕವೇ ಎಲ್ಲರ ಗಮನವನ್ನು ಸೆಳೆಯುವಲ್ಲೂ ಕೂಡ ಯಶಸ್ವಿ ಆಗ್ತಾರೆ. ಒಂದಷ್ಟು ಕಾರ್ಯಗಳ ಮೂಲಕವೂ ಕೂಡ ಯಶಸ್ಸನ್ನ ಕಾಣ್ತಾರೆ. ಈ ಮೂಲಕ ಅವರು ಬೆಂಗಳೂರು ರಾಜಕೀಯದಲ್ಲಿ ತಮ್ಮದೇ ಆದಂಥ ಒಂದು ಗ್ರಿಪ್ ಅನ್ನ ಸಾಧಿಸುವಲ್ಲಿ ಯಶಸ್ವಿ ಆಗ್ತಾರೆ. ಇದರ ಪ್ರತಿಫಲ ಎನ್ನುವಂತೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ 2008ರಲ್ಲಿ MLA ಆಗಿ ಆಯ್ಕೆ ಆಗ್ತಾರೆ. ಪ್ರಥಮ ಬಾರಿಗೆ MLA ಆದ್ರೂ ಕೂಡ ಪ್ರಪ್ರಥಮ ಬಾರಿಗೆ, ಅಂದ್ರೆ ಮುಂಚೆ MLC ಆಗಿದ್ರು, ಒಂದು ರೀತಿಯಲ್ಲಿ ಅದು ಕೂಡ ಶಾಸಕತ್ವ ಸ್ಥಾನದ ಒಂದು ತೂಕವನ್ನೇ ಹೊಂದುತ್ತೆ. ಆನಂತರ ಅವರು 2008ರಲ್ಲಿ ಪ್ರಪ್ರಥಮ ಬಾರಿಗೆ ವಿಧಾನಸಭೆಗೆ ಆಯ್ಕೆ ಆಗ್ತಾರೆ. ಪ್ರಥಮ ಬಾರಿಗೆ ಅವರಿಗೆ ಸಚಿವ ಸ್ಥಾನ ಒಲಿಯುತ್ತೆ. ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ ಸ್ಥಾನ ಅವರಿಗೆ ಒಲಿಯುತ್ತೆ ಯಡಿಯೂರಪ್ಪನವರ ಸರ್ಕಾರದಲ್ಲಿ. ಆನಂತರ 2009ರಲ್ಲಿ ಒಂದಷ್ಟು ರಾಜಕೀಯ ಭಿನ್ನಾಭಿಪ್ರಾಯ, ಒಂದಷ್ಟು ಪೊಲಿಟಿಕಲ್ ಕ್ರೈಸಿಸ್ ಕಾರಣಕ್ಕಾಗಿ ಅವರು ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಾರೆ. 2010ರಲ್ಲಿ ಮತ್ತೊಮ್ಮೆ ಸಚಿವ ಸಂಪುಟಕ್ಕೆ ಅವರು ಸೇರ್ಪಡೆಗೊಳ್ತಾರೆ. ಇಂಧನ ಖಾತೆಯನ್ನ ಅವ್ರು ನಿರ್ವಹಿಸ್ತಾರೆ ಜಗದೀಶ್ ಶೆಟ್ಟರ್ ಅವರ ಕ್ಯಾಬಿನೆಟ್ನಲ್ಲಿ. ಯಾಕಂದ್ರೆ ಯಡಿಯೂರಪ್ಪನವರು ಆಗ ರಿಸೈನ್ ಮಾಡುವಂತ ಪರಿಸ್ಥಿತಿ ಎದುರಾಗುತ್ತೆ ಭ್ರಷ್ಟಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಜೊತೆಗೆ ನಾನಾ ಬೆಳವಣಿಗೆಯಲ್ಲಿ. ಇದೆಲ್ಲದರ ನಡುವೆ ಬಿಜೆಪಿಯಲ್ಲಿ ಒಂದಷ್ಟು ಬೆಳವಣಿಗೆ ಆಗ್ತದೆ. ಯಡಿಯೂರಪ್ಪನವರೇ ಬಿಜೆಪಿನ ಬಿಟ್ಟು ಹೋಗುವಂತ ಪ್ರಸಂಗ ಎದುರಾಗುತ್ತೆ. ಕೆಜೆಪಿಗೆ ಹೋಗ್ತಾರೆ. ಕೆಜೆಪಿಯನ್ನು ಸ್ಥಾಪನೆ ಮಾಡಿ ಕೆಜೆಪಿಗೆ ಹೋಗ್ತಾರೆ. 2012ರ ಸಂದರ್ಭದಲ್ಲಿ ಪಕ್ಕಾ ಯಡಿಯೂರಪ್ಪನವರ ಅನುಯಾಯಿಯಾಗಿದ್ದಂಥ Shobha karandlaje ಯಡಿಯೂರಪ್ಪನವರ ಜೊತೆಗೆ ಕೆಜೆಪಿಗೆ ಹೋಗ್ತಾರೆ. ಅನಂತರ 2013ರಲ್ಲಿ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆಗೂ ಕೂಡ ಸ್ಪರ್ಧೆಯನ್ನ ಮಾಡ್ತಾರೆ. ಆದ್ರೆ ಆಗ ಬಿಜೆಪಿ ಕೆಜೆಪಿ ಎರಡು ಹೋಳಾದಂಥ ಕಾರಣಕ್ಕಾಗಿ ಹೀನಾಯವಾದಂಥ ಸೋಲನ್ನ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಣಬೇಕಾಗತ್ತೆ. 2014ರಲ್ಲಿ ಮತ್ತೆ ಕೆಜೆಪಿ ಬಿಜೆಪಿ ಜೊತೆಗೆ ಮರ್ಜ್ ಆದಾಗ Shobha karandlaje ಕೂಡ ಯಡಿಯೂರಪ್ಪನವರ ಜೊತೆಗೆ ಬಿಜೆಪಿಗೂ ಕೂಡ ಬರ್ತಾರೆ. ಅನಂತರ 2014ರಲ್ಲಿ ಪ್ರಪ್ರಥಮ ಬಾರಿಗೆ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ. ಅವರು ಕೂಡ ಉಡುಪಿ ಭಾಗ ಆದಂತ ಕಾರಣಕ್ಕಾಗಿ ಆ ಲೋಕಸಭಾ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ತಾರೆ. ಭರ್ಜರಿ ಗೆಲುವನ್ನು ಸಾಧಿಸ್ತಾರೆ. 2019ರಲ್ಲಿ ಮತ್ತೊಮ್ಮೆ ಲೋಕಸಭಾ ಚುನಾವಣೆಯಲ್ಲಿ ಭರ್ಜರಿಯಾದಂಥ ಜಯ ಸಾಧಿಸ್ತಾರೆ. ಎರಡನೇ ಬಾರಿಗೆ ಲೋಕಸಭಾ ಚುನಾವಣೆಯಲ್ಲಿ ಜಯವನ್ನ ಸಾಧಿಸ್ತಾ ಇದ್ದ ಹಾಗೆ ಕೇಂದ್ರ ಸಚಿವೆಯಾಗಿಯೂ ಕೂಡ ಆಯ್ಕೆ ಆಗ್ತಾರೆ. ಇದು Shobha karandlaje ಅವರ ರಾಜಕೀಯ ಜೀವನಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ವಿಚಾರಗಳು. ಒಂದಷ್ಟು ಏಳು ಬೀಳುಗಳ ನಡುವೆ ಸಾಕಷ್ಟು ಸಾಧನೆಗಳನ್ನು ಕೂಡ Shobha karandlaje ಅವರು ಮಾಡಿದ್ದಾರೆ. ರಾಜ್ಯದಲ್ಲಿ 2 ಬಾರಿ ಮಿನಿಸ್ಟರ್ ಆಗಿ ಕೆಲಸವನ್ನ ಮಾಡಿದ್ದಾರೆ. ಕೇಂದ್ರ ಸಚಿವೆಯಾಗಿ ಕೂಡ ಸದ್ಯ ಕಾರ್ಯನಿರ್ವಹಿಸುತ್ತಿದ್ದಾರೆ. 2 ಬಾರಿ MP ಆಗಿದ್ದಾರೆ. ಹಾಗೆ MLA ಆಗಿಯೂ ಕೂಡ ಕೆಲಸವನ್ನು ಮಾಡಿದ್ದಾರೆ. MLC ಆಗಿಯೂ ಕೂಡ ಕಾರ್ಯವನ್ನ ನಿರ್ವಹಿಸಿದ್ದಾರೆ.
ಇದೆಲ್ಲದರ ನಡುವೆ Shobha karandlaje ಅವರು ಸಾಕಷ್ಟು ವಿವಾದಗಳನ್ನ ಎದುರಿಸಬೇಕಾಗತ್ತೆ, ನಾನಾ ರೀತಿಯಾದಂಥ ಸಂಕಷ್ಟಗಳನ್ನು ಕೂಡ ಎದುರಿಸಬೇಕಾಗತ್ತೆ. ಅದರಲ್ಲೂ ಕೂಡ ಯಡಿಯೂರಪ್ಪನವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಂತ ಕಾರಣಕ್ಕಾಗಿ ಅವರಿಂದ ದೂರ ಮಾಡುವಂತ ಪ್ರಯತ್ನವನ್ನು ಒಂದಷ್ಟು ಜನ ಮಾಡ್ತಾರೆ. ಜೊತೆಗೆ ಯಡಿಯೂರಪ್ಪನವರ ವಿರೋಧಿ ಬಣವು ಕೂಡ Shobha karandlaje ಅವರನ್ನ ನಿರಂತರವಾಗಿ ವಿರೋಧಿಸಿಕೊಂಡು ಬರ್ತಾರೆ. ಒಂದಷ್ಟು ಬಿಜೆಪಿ ನಾಯಕರೇ ಆಗಾಗ Shobha karandlaje ಅವರನ್ನ ಟೀಕೆ ಮಾಡಿದ್ದನ್ನು ಕೂಡ ನಾವು ಗಮನಿಸಿದ್ದೇವೆ. ಇದರ ನಡುವೆ ಒಂದು ಮಾತನ್ನ Shobha karandlaje ಅವರು ಕೇಳಬೇಕಾಗತ್ತೆ. ಯಾವ ಹೆಣ್ಣು ಇಂಥದೊಂದು ಮಾತನ್ನ ಕೇಳಬಾರ್ದಿತ್ತು ಅಂತ ಮಾತನ್ನ Shobha karandlaje ಅವರು ಕೇಳಬೇಕಾಗತ್ತೆ. ಅದೆಲ್ಲದಕ್ಕೂ ಕೂಡ ಕಾರಣ ಏನಪ್ಪಾ ಅಂದ್ರೆ, ಕೆಜಿಪಿಯ ಸಂಸ್ಥಾಪಕರಾಗಿದ್ದಂಥ ಅಥವಾ ಸಹ ಸಂಸ್ಥಾಪಕರಾಗಿದ್ದಂಥ ಅಥವಾ ಯಡಿಯೂರಪ್ಪನವರ ಜೊತೆಗೆ ಆ ಸಂದರ್ಭದಲ್ಲಿ ಇದ್ದಂಥ ಪದ್ಮನಾಭ ಪ್ರಸನ್ನ ಅವರು ಒಂದು ಮಾತನ್ನ ಹೇಳ್ಬಿಡ್ತಾರೆ. ಅದೇನಪ್ಪಾ ಅಂದ್ರೆ, ಯಡಿಯೂರಪ್ಪ ಮತ್ತೆ Shobha karandlaje ಅವರು ಮದುವೆ ಆಗಿದ್ದಾರೆ, ಅವರಿಬ್ರು ಕೂಡ ಕೇರಳದ ಒಂದು ದೇವಸ್ಥಾನದಲ್ಲಿ ಮದುವೆ ಆಗಿದ್ದಾರೆ ಎನ್ನುವ ರೀತಿಯಲ್ಲಿ ಅವರೊಂದು ಆರೋಪವನ್ನ ಮಾಡ್ತಾರೆ. ಇದು ಒಂದು ರೀತಿಯಲ್ಲಿ ದೊಡ್ಡ ಸಂಚಲನವನ್ನೇ ಸೃಷ್ಟಿ ಮಾಡಿಬಿಡುತ್ತೆ ಈ ವಿಚಾರ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನಾ ರೀತಿಯಾದಂಥ ಚರ್ಚೆಗಳು ಕೂಡ ಆಗೋದಕ್ಕೆ ಶುರುವಾಗುತ್ತೆ. ಹೌದಾ, ನಿಜವಾಗ್ಲೂ ಯಡಿಯೂರಪ್ಪನವರು ಮತ್ತೆ Shobha karandlaje ಅವರು ಮದುವೆ ಆಗಿದ್ದಾರಾ, ಹಾಗೆ ಹೀಗೆ ಅಂತಲೂ ಕೂಡ ಒಂದಷ್ಟು ಚರ್ಚೆಗಳು ಆಗುತ್ತೆ. ಇದರ ನಡುವೆ ಯಡಿಯೂರಪ್ಪನವರು ಬರೆದಿದ್ದಾರೆ ಎನ್ನುವಂಥ ಒಂದು ಡೈರಿ ಕೂಡ ಸಿಗುತ್ತೆ. ಡೈರಿಯಲ್ಲಿ ಯಡಿಯೂರಪ್ಪನವರು ಹೀಗೆ ಬರೆದಿರ್ತಾರಂತೆ: ನನ್ನ ಹೆಂಡತಿ ಮೈತ್ರಾದೇವಿ ನಿಧನದ ನಂತರ ಒಂಟಿತನ ತೀವ್ರವಾಗಿ ಬಾಧಿಸ್ತಾ ಇತ್ತು. ಅದಕ್ಕಾಗಿಯೇ Shobha karandlajeಯನ್ನ ಕೇರಳದ ಚೊಟ್ಟನಿಕ್ಕಾರದಲ್ಲಿರುವ ಭಗವತಿ ದೇಗುಲದಲ್ಲಿ ಹಿಂದೂ ಸಂಪ್ರದಾಯದ ಪ್ರಕಾರ ಮದುವೆಯಾದೆ. ಯಡಿಯೂರು ಸಿದ್ದಲಿಂಗನ ಹೆಸರಿನಲ್ಲಿ ಆಕೆಯನ್ನ ನನ್ನ ಕಾಯ ವಾಚ ಮನಸ ಪತ್ನಿ ಅಂತ ಒಪ್ಕೊಂಡೆ ಅಂತ ಅವರು ಒಂದು ಡೈರಿಯಲ್ಲಿ ಬರೆದಿದ್ದಾರೆ ಅಂತ ಹೇಳಿ ಕಾರವಾನ್ ಎನ್ನುವಂಥ ವೆಬ್ಸೈಟ್ ಪ್ರಕಟವನ್ನ ಮಾಡುತ್ತೆ. ಇದು ಕೂಡ ರಾಜ್ಯ ರಾಜಕೀಯದಲ್ಲಿ ತೀವ್ರವಾದಂತಹ ಸಂಚಲನವನ್ನ ಸೃಷ್ಟಿ ಮಾಡುತ್ತೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ Shobha karandlaje ಅವರು ಕೂಡ ನಿರಾಕರಿಸೋದಾಗ್ಲಿ ಅಥವಾ ಮಾತನಾಡೋದಾಗ್ಲಿ ಮಾಡಲಿಲ್ಲ. ಮತ್ತೊಂದು ಕಡೆಯಿಂದ ಯಡಿಯೂರಪ್ಪನವರು ಕೂಡ ಇದನ್ನು ನಿರಾಕರಿಸೋದಾಗ್ಲಿ ಮಾತನಾಡೋದಾಗ್ಲಿ ಮಾಡಲಿಲ್ಲ. ಇದು ಒಂದು ಕಡೆಯಿಂದ ಅವರು ಎದುರಿಸಿದಂತ ಒಂದಷ್ಟು ಮಾತುಗಳು, ಒಂದಷ್ಟು ವಿವಾದಗಳು. ಆದರೆ ಗಟ್ಟಿ ಹೆಣ್ಣಾದಂಥ ಕಾರಣಕ್ಕಾಗಿ ಇದೆಲ್ಲವನ್ನು ಕೂಡ ಫೇಸ್ ಮಾಡ್ತಾರೆ. ಇದರ ನಡುವೆ ಇನ್ನೊಂದಷ್ಟು ಮಾತುಗಳು ಕೇಳಿಬಂತು, ಯಾಕೆ Shobha karandlaje ಅವರು ಮದುವೆ ಆಗ್ಲಿಲ್ಲ ಅಂತ. ಕಾರಣ ಏನಪ್ಪಾ ಅಂದ್ರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಗುರುತಿಸಿಕೊಂಡಂತ ಕಾರಣಕ್ಕಾಗಿ ಅವರು ಹೆಚ್ಚು ಕಡಿಮೆ ಈ ಕೌಟುಂಬಿಕ ಜೀವನ, ಸಂಸಾರ ಇದರ ಮೇಲೆ ಸಂಪೂರ್ಣವಾಗಿ ಅವರು ಆಸಕ್ತಿಯನ್ನು ಕಳೆದುಕೊಳ್ತಾರೆ. ಅದರಲ್ಲೂ ಕೂಡ ರಾಜಕೀಯದಲ್ಲಿ ಹಂತ ಹಂತವಾಗಿ ಬೆಳೀತಾ ಹೋದಂತ ಕಾರಣಕ್ಕಾಗಿ ಸಂಪೂರ್ಣ ತಮ್ಮ ಜೀವನವನ್ನೇ ರಾಜಕೀಯಕ್ಕಾಗಿ ಮುಡಿಪಾಗಿರ್ತಾರೆ. ಸೊ ಅವರಿಗೆ ಈ ಸಂಸಾರ, ಕೌಟುಂಬಿಕ ಜೀವನ ಇದರ ಬಗ್ಗೆ ಯಾವುದೇ ಆಸಕ್ತಿ ಬೆಳೆಯೋದಕ್ಕಾಗ್ಲಿ ಅಥವಾ ಅದಕ್ಕೆ ಟೈಮ್ ಕೊಡುವಂತ ಪರಿಸ್ಥಿತಿ ಎದುರಾಗ್ಲೇ ಇಲ್ಲ. ಈ ಕಾರಣಕ್ಕಾಗಿ ಅವರು ಯಾವುದೇ ಕುಟುಂಬ, ಕೌಟುಂಬಿಕ ಜೀವನ ಇದ್ಯಾವುದರ ಸಹವಾಸಕ್ಕೂ ಕೂಡ ಹೋಗಲಿಲ್ಲ. 55 ವರ್ಷ ವಯಸ್ಸಾದರೂ ಕೂಡ ಕುಮಾರಿ ಶೋಭಾ ಕರಂದ್ಲಾಜೆಯಾಗಿಯೇ Shobha karandlaje ಉಳ್ಕೊಂಡಿದ್ದಾರೆ.